ಎಷ್ಟು ಜನಕ್ಕೆ ಮುದ್ದೆ ಮಾಡ್ತಾ ಇದ್ದಾರೆ?
ಒಂದು ನಾನ್ನೂರಿಂದ ಐನೂರು ಜನಕ್ಕೆ ಮಾಡ್ತೀವಿ.
ನಾನು ಏನಿಲ್ಲ.
ಹ್ಞೂ.
ಡೈಲಿ ಮುದ್ದೆಗೆ ಜೊತೆಗೆ ಏನಿರ್ತದೆ?
ಮುದ್ದೆಗೆ ಕೂಟಿರುತ್ತೆ, ಸಾಂಬಾರು ಇರುತ್ತೆ.
ಹಾ ಹಾ
ಹ್ಞೂ.
ಮತ್ತೆ ಪಲ್ಯ ಗಿಲ್ಯ ಮಾಮೂಲಿ ಇರುತ್ತೆ.
ಪಲ್ಯ ಮಾಮೂಲಿ ಇರುತ್ತೆ ಸರ್, ಪಲ್ಯ ಒಂದು ಪಾಯಸ ಇದ್ದೇ ಇರುತ್ತೆ.
ಹಾ
ಹ್ಞೂ.
ಮುದ್ದೆ ಡೈಲಿ ಮುದ್ದೆ ಇರುತ್ತೆ ಸರ್?
ಹ್ಞೂ, ಡೈಲಿ ಇರುತ್ತೆ ಸರ್.
ಡೈಲಿ ಮುದ್ದೆ ಇರುತ್ತೆ ಸರ್.
ಹ್ಞೂ
ಮುದ್ದೆಗೆ ಏನೇನು ಹಾಕ್ತೀರಾ ಸರ್ ಪ್ರಿಪೇರ್ ಮಾಡೋದಕ್ಕೆ?
ಸರ್, ಮುದ್ದೆಗೆ ನಂದಿನಿ ತುಪ್ಪ ಮತ್ತು ಸಾಲ್ಟು.
ಹಾ ಹಾ
ಹ್ಞೂ
ಇದು ಇಷ್ಟು ಮಾಡೋದಕ್ಕೆ ಸರ್ ಎಷ್ಟು ಕೆಜಿ ರಾಗಿ ಬೇಕಾಗುತ್ತೆ, ಎಷ್ಟು ಕೆಜಿ ಬೇಕಾಗುತ್ತೆ?
ಸರ್, ಬೇಕಾಗುತ್ತೆ ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ರಾಗಿ ಬೇಕಾಗುತ್ತೆ.
ಹಾಂ, ಡೈಲಿ ಇಪ್ಪತ್ತೈದು ಕೆಜಿ ಮೂವತ್ತು ಕೆಜಿ ರಾಗಿ ಬೇಕು
ಹೌದು ಸರ್.
ಸರ್. ಅಷ್ಟು ಭಕ್ತರು ಅಷ್ಟು ಮುದ್ದೆ ಖಾಲಿ ಆಗ್ತದೆ ಸರ್?
ಖಾಲಿ ಆಗುತ್ತೆ ಸರ್, ಮುದ್ದೆನೇ ಕ್ಲೋಸ್ ಆಗ್ಬಿಡುತ್ತೆ, ಮುದ್ದೆ ಸಾಲ್ಟೇಜ್ ಆಗುತ್ತೆ. ಮುದ್ದೆ ಖಾಲಿ ಆದಮೇಲೆ ರೈಸ್ ಕೊಡ್ತೀವಿ. ಮಾಮೂಲಿ ಮಾಮೂಲಿ ಅನ್ನ ಸಾಂಬಾರು, ಪಾಯಸ, ಒಂದು ಪಲ್ಯ, ಕೂಟು ಎಲ್ಲ ಇರುತ್ತೆ.
ಮುದ್ದೆ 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 ಖಾಲಿ ಆದ್ರೆ
ಮುದ್ದೆ ಖಾಲಿ ಆದ ತಕ್ಷಣ ಆಟೋಮೆಟಿಕ್ ರೈಸ್ ಇದ್ದೇ ಇರುತ್ತೆ. ರೈಸ್ ಮಾತ್ರ ಎವ್ರಿ ಟೈಮು ಯಾವಾಗಲೂ ಇದ್ದೇ ಇರುತ್ತೆ.
ಸರ್, ಜಾಸ್ತಿ ಅಂದ್ರೆ ಎಷ್ಟು ಮುದ್ದೆ ಮಾಡಿರ್ತಾರೆ?
ಈಗ ರ- ಜಾಸ್ತಿ ಅಂದರೆ ಒಂದೂವರೆ ಎರಡು ಸಾವಿರ ತನಕ ಮಾಡಿದ್ದೀವಿ.
ಒಂದೂವರೆ ಎರಡು ಸಾವಿರ ತನಕ.
ಹೌದು,
ಒಂದೂವರೆ ಎರಡು ಸಾವಿರ ಮುದ್ದೆ ಮಾಡೋದು ಖಾಲಿ ಆಗುತ್ತೆ ನಿಮ್ಗೆ.
ಖಾಲಿ ಆಗುತ್ತೆ ಸರ್. ಸರ್, ಮುದ್ದೆ ಬೇಕಾದ್ರೆ ಎರಡು ಕೇಳ್ತಾರೆ, ಯಾಕಂದ್ರೆ ಇವಾಗ ಇರೋರೆಲ್ಲ ಆಲ್ಮೋಸ್ಟ್ ಎಲ್ಲ sugar patient, B C B P patient ಇರೋದ್ರಿಂದ ಎಲ್ಲ ಮುದ್ದೆನೇ ಕೊಡಿ ಸರ್, ಇನ್ನೊಂದು ಕೊಡಿ ಅಂತ ಕೇಳ್ತಾರೆ. ನಮ್ಮ ಹತ್ರ ಬೇಕಾದ್ರೆ ರೈಸ್ ಉಳ್ಕೊಳ್ಳುತ್ತೆ, ಮುದ್ದೆ ಒಂದಿನನೂ ಉಳ್ದಿಲ್ಲ.
ಸರ್, ಇವಾಗ ಆಲ್ಮೋಸ್ಟ್ ಮುದ್ದೆ ಮುದ್ದೆ ಎಲ್ಲೂ ಯಾವ ಕ್ಷೇತ್ರದಲ್ಲಿ ಇಲ್ಲ, ನಿಮ್ಮ ಕ್ಷೇತ್ರದಲ್ಲಿ ಅನ್ಸುತ್ತೆ
ಸರ್, ಮುದ್ದೆ ಕೊಡೋದು ಏನಕ್ಕೆ ಅಂದರೆ ಈ ಬೇಸಿಗೆ ಟೈಮಲ್ಲಿ ಎಲ್ಲಕ್ಕೂ ಒಳ್ಳೇದಾಗುತ್ತೆ. ಈಗ ಮಕ್ಕಳು ಮರಿ ಏನೇ ಇದ್ರು ಕೋಲ್ಡ್ ಇರುತ್ತೆ ವೆದರು, ಆ ಟೈಮ್ಗೂ ಆಗುತ್ತೆ, ಬೇಸಿಗೆಗೂ ಆಗುತ್ತೆ. ಎಲ್ಲ ಟೈಮಲ್ಲೂ ಮುದ್ದೆ ತಿನ್ನೋದ್ರಿಂದ ಏನಾಗುತ್ತೆ ಅಂದರೆ ಹಸುವಿನ ಅಂಶ ಜಾಸ್ತಿ ತಡೆಯುತ್ತೆ ಮುದ್ದೆ. ಈಗ ಅಕಸ್ಮಾತ್ ಈಗೆಲ್ಲೋ ತುಂಬ ದೂರ, ಈಗ ನಮ್ಮ ಕ್ಷೇತ್ರಕ್ಕೆ ಬರೋರೆಲ್ಲ ರಾಯಚೂರು, ಗುಲ್ಬರ್ಗ, ಕೊಪ್ಪಳ, ಬೀದರು, ಬೆಳಗಾವು, ಉತ್ತರ ಕನ್ನಡ ಎಲ್ಲ ಸೈಡಿಂದನೂ ಬರ್ತಾರೆ. ಈಗ ಅವರು ಏನಾಗುತ್ತೆ ಅಂದರೆ ಹನ್ನೆರಡು ಹದಿಮೂರು ಅವರ್ ಜರ್ನಿ ಮಾಡಬೇಕು. ಇವಾಗ ಮಧ್ಯಾಹ್ನ ಒಂದು ಎರಡು ಗಂಟೆಗೆ ಊಟ ಮಾಡ್ಕೊಂಡು ಹೋದ್ರು ಅವ್ರು ನೈಟ್ ಊಟ ಕೇಳಲ್ಲ. ಮುದ್ದೆ ತಿನ್ನೋದ್ರಿಂದ ಹೊಟ್ಟೆ ತುಂಬ್ದಂಗಿರುತ್ತೆ, ಬೇಗ ಅರ್ಗಲ್ಲ, ಜೀರ್ಣ ಆಗಲ್ಲ.
ಸರ್. ಸಾಮಾನ್ಯವಾಗಿ ಅವರು ಮುದ್ದೆ ತಿನ್ನಲ್ಲ, ರೊಟ್ಟಿ ತಿಂತಾರೆ.
ಹಾಂ ಸರ್, ಡಿಫ್ರೆಂಟು ಅಂದರೆ ಅವ್ರಿಗೆ ಗೊತ್ತಿರಲ್ಲ ಮುದ್ದೆ ಯಾವ ಥರ ಇರುತ್ತೆ, ಏನು ಮುದ್ದೆ ಏನಿರುತ್ತೆ ಅಂತ, ಮುದ್ದೆದಲ್ಲಿ ಏನು ಕ್ವಾಂಟಿಟಿ ಇರುತ್ತೆ ಅಂತ ಗೊತ್ತಿರಲ್ಲ ಅವ್ರಿಗೆ.
ಇದ್ರ ಡಿಫ್ರೆಂಟ್
ಇಲ್ಲಿ ತಿಂದ್ಮೇಲೆ ಅವರೇ ಅಂತಾರಲ್ಲ ನಮಗೆ, ಸರ್ ಈಗ ಒಂದು ಸಲ ಎರಡು ಸಲ ಬಂದು ಹೋಗಿರೋರ್ನ ಕೇಳ್ಬೋದು ನೀವು, ಅವರೇ ಅಂತಾರೆ ಸರ್ ರೊಟ್ಟಿಗಿಂತ ಮುದ್ದೆ ಪರವಾಗಿಲ್ಲ ಅಂತಾರೆ. ಅವ್ರ ಕಡೆ ಹೋದಾಗ ಅವ್ ಅಲ್ಲಿ ಅವ್ರಿಗೆ ಈಗ ರೊಟ್ಟಿ ಫೇಮಸ್ ಇರುತ್ತೆ ಅಂದ್ರೆ ಅವ್ರ ಮುದ್ದೆ ತಿಂದು ರೂಢಿ ಇರಲ್ಲ ಅವ್ರಿಗೆ. ಇಲ್ಲಿ ತಿಂದಾಗ ಏನಾಗುತ್ತೆ ಅಂದ್ರೆ ಅವ್ರ ಮುದ್ದೆ ಹ್ಞೂ, ರೊಟ್ಟಿಗೂ ಮುದ್ದೆಗೆ ಏನು ಡಿಫ್ರೆನ್ಸ್ ಇದೆ ಅಂತ ಅವ್ರಿಗೆ ಗೊತ್ತಾಗುತ್ತೆ.
ಸರ್, ದೇವಸ್ಥಾನದಲ್ಲಿ ಮುದ್ದೆ ಮಾಡೋ ಕಾನ್ಸೆಪ್ಟ್ ಇದೆ.
ಸರ್, ಮುದ್ದೆ ಮಾಡೋ ಕಾನ್ಸೆಪ್ಟು ಅಂತ ಏನಿಲ್ಲ. ಇದೇನಾಗೈತು ಅಂದರೆ ಮಾಮೂಲಿ ಎಲ್ಲ ಕ್ಷೇತ್ರದಲ್ಲೂ ಬಂದ್ಬಿಟ್ಟು ಏನು ಮಾಡ್ತಾರೆ ಅಂದರೆ ಬರೀ ಅನ್ನ ಸಾಂಬಾರು ಇಂಥದ್ದೇ ಕೊಡ್ತಾರೆ. ಮುದ್ದೆ ಯಾವ ಕ್ಷೇತ್ರದಲ್ಲೂ ಆಲ್ಮೋಸ್ಟ್ ಕೊಡಲ್ಲ. ಯಾಕಂದ್ರೆ ಮುದ್ದೆ ಪ್ರಿಪ್ರೇಷನ್ ಸಿಕ್ಕಾಪಟ್ಟೆ ಕೆಲಸ ತಡೆಯುತ್ತೆ ಅಂದ್ಬಿಟ್ಟು ಯಾರು ಮಾಡ್ತಾರೆ, ಯಾರು ಮಾಡಲ್ಲ. ನಾವೇನು ಮಾಡ್ತೀವಿ ಅಂದರೆ ಭಕ್ತರಿಗೋಸ್ಕರ ಇರಲಿ ಮುದ್ದೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ವಯಸ್ಸಾದವರು ಎಲ್ಲ ಮುದ್ದೆ ಕೇಳೋದು ಜಾಸ್ತಿ. ಹ್ಞೂ, ಅದರಿಂದ ಮುದ್ದೆ ಕಾನ್ಸೆಪ್ಟು ನಮ್ಮ ಕ್ಷೇತ್ರದಲ್ಲಿ ಸ್ಟಾರ್ಟ್ ಮಾಡ್ಸಿದ್ವಿ ಸರ್ ನಮ್ಮ ಗುರುಗಳು.
ಅದೇ ಮಂಡ್ಯ ಅನ್ಸುತ್ತಾ ಲೆಕ್ಕಾಚಾರ ನೋಡಿದ್ರೆ?
ಸರ್, ಮಂಡ್ಯ ಕಾನ್ಸೆಪ್ಟು, ಮಂಡ್ಯ ಮುದ್ದೆನೇ ಫೇಮಸ್ಸು. ನೀವು ಎಲ್ಲಿಂದ ಹೋದ್ರೂ ಮಂಡ್ಯದವರು ಅಂದ ತಕ್ಷಣ ಓ ಮುದ್ದೆ, ರಾಗಿ ಮುದ್ದೆ, ನಾಟಿ ಕೋಳಿ ಅಂತಾರಲ್ಲ, ಅದಕ್ಕೇನೆ ಮುದ್ದೆ ಇರೋದ್ರಿಂದ ಏನಾಗುತ್ತೆ ಅಂದರೆ ತೋಳ್ಗೂ ತಾಕತ್ತಿರುತ್ತೆ, ಎನರ್ಜಿ ಇರುತ್ತೆ. ಒಬ್ಬ ಮನುಷ್ಯ ಎಲ್ಲೇ ಈಗ ವಾಕಬಲು ಏನೇ ಮಾಡೋಕ್ಕಾದ್ರೂ ಒಂಚೂರು ಎನರ್ಜಿ ಇರುತ್ತೆ, ಸೋಂಬೇರಿತನ ಕಮ್ಮಿ ಆಗುತ್ತೆ ಮುದ್ದೆ ತಿನ್ನೋದ್ರಿಂದ.
ಹಂಗಾದ್ರೆ ವಿಜಯಕಾಳಿ ಪವಾಡ ಕ್ಷೇತ್ರ ಅಂದ್ರೆ ಮುದ್ದೆ ಫೇಮಸ್.
ಮುದ್ದೆ ಫೇಮಸ್ ಸರ್.